ಅದು ಸೇರ್ತು ಇಲ್ಲಿ ಆರ್ಗ್ಯಾನಿಕ್ ಆಗಿ, ಜೊತೆಗೆ ನಿಮಗೆ ಲಘು ಪೋಷಕಾಂಶ ಕೇಳ್ದ, ಜೊತೆಗೆ ರೂಟ್ ಡೆವಲಪ್ಮೆಂಟ್ ಆಗಬೇಕು ಚೆನ್ನಾಗಿ. ರೂಟ್ ಡೆವಲಪ್ಮೆಂಟ್ ಬೇರುಗಳು ಹೊಸ ಹೊಸ ಬರಬೇಕು. ಹೊಸ ಹೊಸ ಬೇರುಗಳು ಬಂದಷ್ಟು ಏನಾಗುತ್ತೆ, ಗಿಡ ಸಾಮರ್ಥ್ಯ ಜಾಸ್ತಿ ಮಾಡ್ಕೊಳ್ಳುತ್ತೆ, ಮತ್ತೆ ಆಹಾರ ನೀರನ್ನ ಚೆನ್ನಾಗಿ ಸೇವನೆ ಮಾಡುತ್ತೆ. ಅವಾಗ ಗಿಡಗಳು ದಷ್ಟಪುಷ್ಟವಾಗಿ ಬರ್ತವೆ, ಗೊನೆಗಳು ಚೆನ್ನಾಗಿ ಬರ್ತವೆ, ಕಾಯಿ ಈಡು ಸೈಜ್ ಬರ್ತವೆ.
ಅದೇ ಸರ್.
ಆಮೇಲೆ ಪೊಟಾಸ್ ಅಂಶ ಬೇಕು. ಪೊಟಾಸ್ ಅಂಶ ನೀವು ಕೆಮಿಕಲ್ ರೂಪದಲ್ಲಿ ಕೊಡ್ತೀರಿ, ನಾವಿಲ್ಲಿ ಆರ್ಗ್ಯಾನಿಕ್ ಅಲ್ಲಿ ಕೊಡ್ತೀವಿ, ಸೈಜು ಶೈನಿಂಗ್ ಬರ್ಲಿಕ್ಕೋಸ್ಕರ.
ಹಾಗೆ
ಆಮೇಲೆ ಜೀವಾಮೃತ ವೆರಿ ಇಂಪಾರ್ಟೆಂಟ್ ಸರ್ ರೈತನಿಗೆ.
ಹಾಂ ಹಾಂ ಹಾಂ
ಜೀವಾಮೃತ ಮಾಡ್ಕೊಳ್ಳಿ ಅಂತೀವಿ, ಯಾರು ಮಾಡಲ್ಲ. ಆ ಒಂದು ಆಸಕ್ತಿ ತುಂಬಾ ಕಮ್ಮಿ ರೈತರಿಗೆ.
ಅದು ಹಾಂ ನಾವು ಈ ತೋಟಕ್ಕ ನೀವು ಕೊಟ್ಟ ಔಷಧಿ ಹಾಕ್ಕೊಂಡು ಇದಕ್ಕೆ ಅದ್ ಮಾಡೋಣ ಅಂತ ಮಾಡಿದ್ವಿ.
ಹ್ಮ್ ಹ್ಮ್ ಅದೇ ಜೀವಾಮೃತ ಮಾಡ್ಬೇಕು ಸರ್.
ಜೀವಾಮೃತ ಮಾಡ್ತಾರ
ಜೀವಾಮೃತ ಈಗ ಅದಕ್ಕೆ ಏನಾಗುತ್ತೆ, ರೈತ ಕೈಲಿ ಮಾಡಕ್ ಆಗ್ತಾರ ಸರ್. ನಮ್ಮಲ್ಲಿ ಕೌಯೂರಿನು ಮತ್ತೆ ಮಾಮೂಲಿ ನೀವು ಪ್ರೋಸೆಸ್ ಏನ್ ಮಾಡ್ತೀರಿ ಆ ಪ್ರೋಸೆಸ್ ಜೊತೆಗೆ ಪಂಚತುಳಸಿ ಎಕ್ಸ್ಟ್ರಾಕ್ಟ್ ಮಾಡಿ ರೆಡಿ ಜೀವಾಮೃತನ ಕೊಡ್ತೀವಿ ಸರ್. ಕಂಪ್ನಿಯಿಂದ ರೆಡಿ ಜೀವಾಮೃತ ಸಿಗುತ್ತೆ. ಬರೀ ಹಾಫ್ ಲೀಟರು 200 ಲೀಟರ್ಗೆ ಮಿಕ್ಸ್ ಆಗುತ್ತೆ. ನೀವು ಅದನ್ನ ಇದ್ರ ಜೊತೆನೆ ಆ್ಯಡ್ ಮಾಡಿ ಕೊಡ್ತೀನಿ. ಇದನ್ನೆಲ್ಲ ಬಿಡೋದ್ರಿಂದ ಏನಾಗುತ್ತೆ, ಈಗ ಎರೆಹುಳುಗಳು ಉತ್ಪತ್ತಿ ಆಗ್ತವೆ, ಮಣ್ಣು ಸಡಿಲತೆ ಚೆನ್ನಾಗಾಗುತ್ತೆ, ಸೂಕ್ಷ್ಮ ಜೀವಾಣುಗಳು ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತವೆ. ಅವಾಗ ಏನಾಗುತ್ತೆ, ಭೂಮಿ ಒಳಗಡೆ ಯಾವಾಗ ಜೈವಿಕ ಕ್ರಿಯೆ ಇವೆಲ್ಲ ಸ್ಟಾರ್ಟ್ ಆಯ್ತು ಅಂತಂದ್ರೆ, ಎರೆಹುಳು ಬಂತು, ಸೂಕ್ಷ್ಮ ಜೀವಾಣುಗಳು ಬಂದ, ಭೂಮಿ ಸಡಿಲತೆ ಆಯ್ತು ಅಂತಂದ್ರೆ ಏನಾಗುತ್ತೆ, ಎಲ್ಲ ಸೇರಿ ಜೈವಿಕ ಕ್ರಿಯೆ ನಡೆಸ್ತವೆ. ಆವಾಗ ಇರ ಮಣ್ಣೆ ಫಲವತ್ತತೆ, ಹೊರಗಡೆಯಿಂದ ಮಣ್ಣು ಹೊಡೆಯೋ ಅವಶ್ಯಕತೆ ಇಲ್ಲ, ಇರ ಮಣ್ಣೆ ಫಲವತ್ತತೆ ಆಗುತ್ತೆ, ಗಿಡಗಳು ಚೆನ್ನಾಗಿ ಸ್ಟ್ರಾಂಗ್ ಆಗ್ತವೆ.
ಅದೇ ಅದೇ ಹಾಂ
ವರ್ಷದಿಂದ ವರ್ಷಕ್ಕೆ ಇಳುವರಿ ತನ್ನಿಂತಾನೇ ಜಂಪ್ ಆಗ್ತಾ ಹೋಗುತ್ತೆ. ಈ ವರ್ಷ 10 ಆದ್ರೆ ನೆಕ್ಸ್ಟ್ ಇಯರ್ 20 ಆಗುತ್ತೆ, 30 ಆಗುತ್ತೆ.
ನಮ್ಮ ಅದೇ ಸರ್, ಅಂತ
ಈಗ ಉದಾಹರಣೆಗೆ 6 ಕೆಜಿ ಬೀಳ್ತಾ ಇದೆಯಾ ಅಥವಾ ಒಂದು 10 ಕೆಜಿ ಬೀಳ್ತಾ ಇದೆಯಾ ಒಂದು ಗಿಡದಲ್ಲಿ, ಮಿನಿಮಮ್ 12ರಿಂದ 13 ಕೆಜಿ ಜಂಪ್ ಆಗುತ್ತೆ ನಿಮಗೆ.
ಹಾಂ ಹ್ಞೂ
ಜಂಪ್ ಆಗತ್ತೆ.
ಆವಾಗ ನೀವು ಏನು ಬರೀ 1 ಕೆಜಿ ದುಡ್ಡು ಖರ್ಚು ಮಾಡಿ ಸಾಕು. ಬರೀ ಕೇವಲ ಒಂದೇ 1 ಕೆಜಿ ದುಡ್ಡನ್ನ ನೀವು ಗಿಡಕ್ಕೆ ಖರ್ಚು ಮಾಡಿ ಫಸ್ಟ್ ಕ್ಲಾಸ್ ಅದ್ಭುತವಾದ ರಿಸಲ್ಟ್ನ ನೀವು ಪಡ್ಕೋಬೋದು.
ಅದೇ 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 ಹಾಂ 1 ಕೆಜಿ ಹಾಂ
ಮತ್ತೆ ನಮ್ಮ ಈ ಸರ್ ನಾವು ಕೊಡ್ತಾ ಇದೀವಲ್ಲ ಗೊಬ್ಬರನ, ನೀವು ಕೊಟ್ಟರೆ ಯಾವ ಸಗಣಿ ಗೊಬ್ಬರ ಹಾಕೋ ಅವಶ್ಯಕತೆ ಇಲ್ಲ, ಕುರಿ ಗೊಬ್ಬರ ಹಾಕೋ ಅವಶ್ಯಕತೆ ಇಲ್ಲ, ಯಾವ ಹೌದು ಏನು ಬೇಕಾಗಲ್ಲ, ಅದೆಲ್ಲ ಅಂಶ ಸರಿ.
ಹೌದು ಸರ್. ಹೌದಾ?
ಈಗ ನೀವು ಕೊಟ್ಟಿಗೆ ಗೊಬ್ಬರದಲ್ಲಿ ಏನಿದೆ, ಪೊಟಾಸಲ್ಲಿ ಏನೈತೆ, NPK ಏನೈತೆ, 10-26 ಏನೈತೆ ಅಂಶಗಳು, ಆ ಅಂಶಗಳನ್ನೇ ಇಲ್ಲಿಟ್ಟಿರೋದು ನಾವು ಆರ್ಗ್ಯಾನಿಕಲಿ, ಆಯ್ತಾ.
ಅಷ್ಟು ಇದ್ರಾಗ. ಅದೇ ಸರ್.
ಜೊತೆಗೆ ರೂಟ್ ಡೆವಲಪ್ಮೆಂಟ್ಗೆ ಬೇರೆ ಹ್ಯೂಮಿಕ್ ಫಲ್ವಿಕ್ ಅಂತ ಕೊಡ್ತೀವಿ, ಅಲ್ಲಿ ನೀವು ಹೊರಗಡೆ ತರ್ತಾರೆ, ಅದೆಲ್ಲ ನೀವು ಇಲ್ಲಿ ಏನೂ ಕೊಡಂಗಿಲ್ಲ, ಎಲ್ಲ ಸೇರಿ ಬರುತ್ತೆ. ಹಾಗಾಗಿ ನೀವು ಏನು ಹಾಕೋಂಗಿಲ್ಲ. ಇದನ್ನ ಕರೆಕ್ಟಾಗಿ ವರ್ಷಕ್ಕೆ ಸರ್ 2 ಸರಿ ನಾವು ಹೇಳ್ದಂಗೆ ಮೇಂಟೈನ್ ಮಾಡಿ, ನಿಮ್ಮ ಈ ತೋಟಗಳು ಚೆನ್ನಾಗಿ ಆಗ್ತವೆ. ಈಗ ನೀವೇನ್ ಹೇಳ್ತಾ ಇದ್ರಿ ಹೇಳ್ತೀನಿ, ನೀವೇನ್ ಹೇಳ್ತಾ ಇದ್ರಿ, ಈಗ ಅಣಬೆ ರೋಗ ಅಂತೀವಿ, ಗರೀಬ್ ಆಗ್ತಾ ಇದ್ದಾವೆ, ಸುಳಿ ಕೊಳೆ, ಆಮೇಲೆ
ಕರೆಕ್ಟ್ ಡೇಟ್ ಆಫ್ ವೈಸ್ ಮಾಡಿರಿ, ಸರಿ ಆಗುತ್ತೆ.
ಇಡುಮುಂಡಿ ಇಡುಮುಂಡಿ ತೋರಿಸಿರೋ ಅವತ್ತು ಗಿಡಗಳು ಒಂದೊಂದು.
ಹಿಡಮುಂಡಿ ಬರ್ತಾ ಇದೆ, ಆಮೇಲೆ ಮುಟ್ರು ಎಲೆಗಳು ಮುಂದಕ್ಕೆ ಹೋಗ್ತಾ ಇಲ್ಲ. ಈ ಏನ್ ಸಮಸ್ಯೆ ಇದೆ, ಇದೆಲ್ಲ ವೈರಸ್ ಅಟ್ಯಾಕ್ ಆಗ್ತಾ ಇರೋದು. ಈ ವೈರಸ್ ನಿಯಂತ್ರಣ ಆಗ್ಬೇಕಂತಂದ್ರೆ ನೀವು 2 ವರ್ಷ ನಮ್ದು ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ನಿಮ್ಮ ತೋಟ 100% ಹಸನ ಆಗುತ್ತೆ. ಆಗ ಟೋಟಲ್ ಓವರ್ ಆಲ್ ಆಗಿ ನಿಮಗೆ ಇಳುವರಿನೂ ಜಂಪ್ ಆಗುತ್ತೆ, ಗಿಡನೂ ಆರೋಗ್ಯವಾಗ್ತವೆ, ಖರ್ಚು ಕಮ್ಮಿ ಆಗುತ್ತೆ.
ಸರ, ಈ ನಮ್ಮ ಇಂಪ್ರೂವ್ಮೆಂಟ್ ಆಗ್ಬಿಟ್ರೆ ನೀವು ಇಷ್ಟು ಹೇಳ್ತಿರಲ್ಲ,
ಇನ್ನು
ಹಾಂ,
ನಾವೇ ರೈತರಿಗೆ ಹೇಳ್ತೇವೆ ಬರ್ರಿ ಅಂತಂದು.
ಅದೇನು ಹೇಳಿದ್ದು ಸರ್, ಖಂಡಿತ ಸರ್,
ಸರ, ನಿಮ್ ರಿಸಲ್ಟ್ ನಮಗೆ ಕೊಡ್ತು ಅಂದ್ರೆ ನಾವು 10 ರೈತರಿಗೆ ಈಗ ರೈತರು
ಇನ್ನೊಬ್ರಿಗೆ ಮತ್ತೆ ಹೇಳ್ಬೋದು ನಾವು.
ಹೌದು
ನಂಬ್ತೇವೆ.
ಖಂಡಿತ ಸರ್.
ಈಗ ನೀವು ಬಂದ್ರೆ ಜನ ರೈತರು ನಂಬಲ್ಲ.
ನಾವು ಮಾರ್ಕೆಟಿಂಗ್ ತರ ಬಿಡುತ್ತೆ, ನಾವು ಮಾರ್ಕೆಟಿಂಗ್ ತರ ಬಿಡುತ್ತೆ.
ಈಗ ದಿಂಡಳ್ಳಿ ಪಾಪ
ಹೌದು ಹೌದು ಹೌದು
ಶಾಂಭವ್ರನ್ನ ನಾವು ಕೇಳಿ ವಿಚಾರ ಮಾಡಿದ್ವಿ ಅವ್ರ ಹತ್ರ.
ಹೌದು
ಹೌದು ಖಂಡಿತ ಗೊತ್ತಾಯ್ತು ಸರ್, ರೈತ ರಿಸಲ್ಟ್ ಬಂತ.
ಅವ್ರು ಹೇಳಿದ್ರು ಸರ್, ನಮ್ ರಿಸಲ್ಟ್ ಬಂದತ್ತಪ್ಪ ಬಸವಗೌಡ್ರೆ, ನೀನ್ ಮಾಡು, ನಿನಗೆ ಒಳ್ಳೇದಾಕತಿ ಅಂದಾಗ ಅವ್ರ ಹತ್ರ ಇದು ಮಾಡಿ ಸರ್.
ಹೌದು. ದಿಂದಳಿ ಶಾಂಭ ಅವರು, ನಾನು ವಿಸಿಟ್ ಮಾಡಿದ್ದೆ
ಶಾಂಭವ್ರು ನಿನ್ನ ವಿಚಾರ ಅಂದಾಗ ಅವಾಗ ರೈತರು ಏನಾಗತ್ತಿ ಅಂದ್ರೆ, ಓ ನಮ್ ರೈತನೇ ನಾವು ಮಾಡ್ತಾನ ಅಂದ್ಮೇಲೆ ನಮಗೆ ಪರ್ಫೆಕ್ಟ್.
ನಾನು ಅವರು ಚಂದ್ರು ಸೇರಿ ವಿಸಿಟ್ ಮಾಡಿದ್ದೆ. ಹೌದು
ಖಂಡಿತ ಖಂಡಿತ ಸರ್.
ಈಗ ಸುಮಾರು ಕಂಪ್ನಿಗಳು ಬರ್ತಾವೆ, ಎಲ್ಲರೂ ಏನೇನೋ ಹೇಳ್ತಾರ,
ಖಂಡಿತ
ಹೌದು
ಅದಕ್ಕೆ ನಂಬಲ್ಲ ಸರ. ನೀವ್ ಏನೋ ತಿಳ್ಕೊಂಡ್ರಿ,
ಸರಿ. ಇಲ್ಲ ಸರ್,
ಹೌದೌದು.
ಈಗ ನೀವು ಮಾಡಿದ ಐತಲ್ಲ ಸರ,
ನಿಮ್ ಪಾಯಿಂಟ್ ಕರೆಕ್ಟ್ ಸರ್. ನಾವ್ ಏನು ಅದನ್ನ ಬೇಡ, ಯಾಕಂದ್ರೆ
ಬಾಯಲ್ಲಿರೋ ಮಾತು ಸುಳ್ಳು. ಈಗ ಅದ್ರಲ್ಲಿ ಕೊಟ್ಟಿರೋಂಥ ರಿಸಲ್ಟ್ ಮೇನು.
ಈಗ ಕರೆಕ್ಟ್. ನಾವು ಅದಕ್ಕೆ ರಿಸಲ್ಟಿಗೆ ಸಾಹೇಬ್ರ ಹತ್ರ ಹೇಳಿದೆ, ಇಲ್ಲ ಸರ್ ನಾವು ಇಷ್ಟರ ಕರಡಿ ಒಂದ್ 2 ಎಕರೆ ನಿಮ್ಗೆ ಮಾಡ್ತಾನೆ.
ಸರಿ,
ಈ ಬೇರೆ ಒಬ್ರು ಬಂದು ಹೋಗಿ 2 ಬ್ಯಾಲ್ ಕೊಟ್ಟು ಯಾರೀಗ ನನಗೆ, ನೀವು ಇದು ಮಾಡ್ರಿ ಸ್ವಲ್ಪ, ನೀವು ಟ್ರೈನಿಂಗ್ ಮಾಡ್ರಿ, ನಮ್ದು ನೋಡ್ರಿ ಅಂತ.
ಓಕೆ, ಓಕೆ ಓಕೆ ಓಕೆ, ವೆರಿ ಗುಡ್. ಇರಲಿ, ತೊಂದರೆ ಇಲ್ಲ ಸರ್. ನೀವು ಈಗ ಏನು ಮಾಡಿ, ಕರೆಕ್ಟಾಗಿ ನಾವು ಇವ್ರು ಹೆಂಗೆ ಹೇಳ್ಕೊಟ್ಟಿರ್ತೀವಿ ಪ್ರೊಸೀಜರ್, ಆ ಥರ ಮಾಡಿಸಿ 100% ರಿಸಲ್ಟ್ ಬಂದೇ ಬರುತ್ತೆ, 100ಕ್ಕೆ 100.
ಸರಿ, ನಾವು ಈಗ ನಿಮ್ದು.
ಈಗ.